ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾವು ಮನೆಯಲ್ಲಿ ಏನಾದರೂ ಮಾತನಾಡ್ತಾ ಇರುವಾಗ ಕೆಟ್ಟದಾಗಿ ಮಾತನಾಡಿದರೆ ಅಥವಾ ನೊಂದ್ಕೊಂಡು ಮಾತಾಡಿದರೆ ಅದನ್ನು ಬಿಡ್ತು ಅಂತ ಹೇಳು ಅಂತ ಹಿರಿಯರು ಮನೆಯಲ್ಲಿ ಹೇಳ್ತಾ ಇರ್ತಾರೆ. ಯಾಕೆ ಹಾಗೆ ಬಿಡ್ತು ಅಂತ ಹೇಳು ಅಂತ ಹೇಳ್ತಾರೆ ಅಂದರೆ, ನಾವು ಏನಾದರೂ ಮಾತನಾಡ್ತಾ ಇದ್ದರೆ, ಕೆಟ್ಟದಾಗಿ ಮಾತನಾಡಿದರೆ ಅಶ್ವಿನಿ ದೇವತೆಗಳು ಅಸ್ತು ಅಂತ ಹೇಳ್ತಾರೆ ಅಂತ ಹೇಳ್ತಾ ಇರ್ತಾರೆ ಅಲ್ವಾ? ಅದಕ್ಕೋಸ್ಕರ ಕೆಟ್ಟದಾಗಿ ಮಾತನಾಡಬೇಡ, ಏನಾದರೂ ಮಾತನಾಡಿದ್ರೆ ನಾವು ಬಿಡ್ತು ಅಂತ ಹೇಳು ಅಂತ ಹೇಳ್ತಾ ಇರ್ತಾರೆ. ನಾವೀಗ ತಿಳಿಯೋ ವಿಷಯ ಏನು ಅಂದರೆ, ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ, ಅಸ್ತು ದೇವತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಅಶ್ವಿನಿ ದೇವತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾರು ಈ ಅಸ್ತು ದೇವತೆಗಳು ಆಯಿತಾ, ಇವರ ಮಹತ್ವ ಏನು, ಎಲ್ಲದ್ರ ಬಗ್ಗೆನೂ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆಯೇ ಮುಸ್ಸಂಜೆ ಹೊತ್ತಿನಲ್ಲಿ ಒಂದು ಚಿಕ್ಕದಾದಂತಹ ಮಂತ್ರವನ್ನು ಹೇಳಿ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಂತಹ ಕಾರ್ಯಗಳು ನೆರವೇರುತ್ತೆ. ಅದು ಯಾವ ಮಂತ್ರ ಎಲ್ಲದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಅಶ್ವಿನಿ ದೇವತೆಗಳು ಯಾರು ಅನ್ನೋದ್ರ ಬಗ್ಗೆ ಫಸ್ಟು ತಿಳ್ಕೊಳ್ಳೋಣ. ಸೂರ್ಯದೇವರು ಹಾಗೂ ಸಂಜ್ಞಾದೇವಿಯ ಅವಳಿ ಮಕ್ಕಳು ಈ ಒಂದು ಅಶ್ವಿನಿ ದೇವತೆಗಳು. ಇವರನ್ನು ಅದೃಷ್ಟ ದೇವತೆಗಳು ಅಂತಲೂ ಕರೀತಾರೆ, ಇವರನ್ನು ಅಸ್ತು ದೇವತೆಗಳು ಅಂತಲೂ ಕರೀತಾರೆ. ಯಾಕೆ ಅಂತಂದರೆ ಇವರು ಅಸ್ತು ಅಸ್ತು ಅಂತ ಸದಾ ಹೇಳ್ತಾ ಇರ್ತಾರಂತೆ, ಪಠಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಇವರನ್ನ ಅಸ್ತು ದೇವತೆಗಳು ಅಂತಲೂ ಕರೀತಾರೆ. ಹಾಗೆಯೇ ಇವರನ್ನು ದೇವತೆಗಳ ವೈದ್ಯರು ಅಂತಲೂ ಕರೀತಾರೆ. ಹಾಗೆಯೇ ನಕುಲ ಸಹದೇವರು ಅಶ್ವಿನಿ ದೇವತೆಗಳ ಅವತಾರ ಅಂತ ನಿಮಗೆಲ್ಲ ಗೊತ್ತಿದೆ. ಅಶ್ವಿನಿ ದೇವತೆಗಳ ರೂಪನೇ ವಿಚಿತ್ರವಾಗಿರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಅವಳಿ ಅಶ್ವಿನಿ ಕುಮಾರರದ್ದು ಮಾನವ ದೇಹ ಆದ್ರೂ ಕುದುರೆಯ ಮುಖವನ್ನು ಹೊಂದಿರ್ತಾರೆ. ನೋಡಲಿಕ್ಕೆ ತುಂಬ ಆಕರ್ಷಕವಾಗಿರ್ತಾರೆ. ಇವರಿಗೆ ಈ ಕುದುರೆ ಮುಖ ಹೇಗೆ ಬಂತು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಲ್ವಾ?
ಒಮ್ಮೆ ಸೂರ್ಯನ ಪತ್ನಿಯಾದಂತಹ ಸಂಜ್ಞಾದೇವಿಗೆ ಸೂರ್ಯನ ತಾಪವನ್ನು, ಆ ಒಂದು ಶಾಖವನ್ನು ತಡ್ಕೊಳ್ಳೋದಕ್ಕೆ ಆಗೋದೇ ಇಲ್ವಂತೆ. ತುಂಬ ಒದ್ದಾಡ್ತಾ ಇರ್ತಾಳೆ ಸಂಜ್ಞಾದೇವಿ.
ಆಗ ಸೂರ್ಯದೇವರು ತನ್ನ ದೇಹದ ತಾಪವನ್ನು ಹೇಗಾದರೂ ಮಾಡಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಅಂತ ಮುಂದಾಗ್ತಾರೆ.
ಆಗ ಸಂಜ್ಞಾದೇವಿಯು
ಸೂರ್ಯದೇವರನ್ನು ತಡೀತಾಳೆ. ಬೇಡ, ನನಗಾಗಿ ನೀವು ತಾಪವನ್ನು ಕಡಿಮೆ ಮಾಡಿಕೊಂಡ್ರೆ ಜಗತ್ತಿನಲ್ಲಿರುವಂತಹ ಎಲ್ಲ ಜೀವರಾಶಿಗಳಿಗೂ ಕಷ್ಟ ಆಗುತ್ತೆ, ಅಪಾರ ನಷ್ಟ ಉಂಟಾಗುತ್ತೆ ಇದರಿಂದ. ಹಾಗಾಗಿ ನಿಮ್ಮ ದೇಹದ ತಾಪವನ್ನು ಕಡಿಮೆ ಮಾಡ್ಕೋಬೇಡ್ರಿ ಅಂತ ಹೇಳ್ತಾಳೆ.
ಆಮೇಲೆ ಸಂಜ್ಞಾದೇವಿಯು
ಹಿಮಾಲಯದ ಪರ್ವತದ ಕಡೆಗೆ ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯಬೇಕು ಅಂತ ಹೋಗ್ತಾಳೆ. ಅಲ್ಲಿ ಯಾರಿಗೂ ಗುರುತು ಸಿಗದ ಹಾಗೆ ಕುದುರೆಯ ಅವತಾರವನ್ನು ತಾಳಿ ಹೋಗ್ತಾ ಇರುವಾಗ ಸೂರ್ಯದೇವನು
ಕುದುರೆಯ ಅವತಾರದಲ್ಲಿ ಇರುವಂತಹ ಸಂಜ್ಞಾದೇವಿಯನ್ನು ಗುರುತಿಸಿ
ತಾನು ಕೂಡ ಕುದುರೆಯ ರೂಪವನ್ನು ತೆಗೆದುಕೊಳ್ತಾನೆ. ಅಶ್ವಗಳ ಅವತಾರದಲ್ಲಿ ಇವರಿಬ್ಬರ ನಡುವೆ ನಡೆದಂತಹ ಮಿಲನದ ಸಂಕೇತವಾಗಿ ಜನಿಸಿದವರೇನೆ ಅಶ್ವಿನಿ ದೇವತೆಗಳು ಅಂತ ಹೇಳ್ಬೋದು. ಹಾಗಾಗಿ ಇವರಿಗೆ ಹುಟ್ಟಿದಂತಹ ಮಕ್ಕಳಿಗೂ ಕುದುರೆಯ ಮುಖ ಬಂದಿರುತ್ತೆ. ಇದಿಷ್ಟು ಅಶ್ವಿನಿ ದೇವತೆಗಳ ಒಂದು ಜನನದ ಬಗ್ಗೆ ತಿಳ್ಕೊಂಡ್ವಿ. ಈಗ ಅಶ್ವಿನಿ ದೇವತೆಗಳ ಮಹತ್ವ ಏನು, ಯಾಕೆ ನಾವು ಅಶ್ವಿನಿ ದೇವತೆಗಳನ್ನು ಆರಾಧನೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಅಶ್ವಿನಿ ದೇವತೆಗಳನ್ನು ನಾವು ಪ್ರಾರ್ಥನೆ ಮಾಡಿದರೆ ನಮಗೆ ಏನು ಒಳಿತಾಗುತ್ತೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಅಶ್ವಿನಿ ದೇವತೆಗಳ ಮಹತ್ವವನ್ನು ತಿಳ್ಕೊಳ್ಳೋಣ. ಅಶ್ವಿನಿ ದೇವತೆಗಳಿಗೆ ಹಿಂದೂ ಧರ್ಮದಲ್ಲಿ ಒಂದು ಮಹತ್ತರ ಸ್ಥಾನವನ್ನು ಕೊಡಲಾಗಿದೆ. ಮತ್ತು ಮುಸ್ಸಂಜೆ ಸಮಯದಲ್ಲಿ ಅಂದರೆ ಸೂರ್ಯ ಮುಳುಗೋದಕ್ಕಿಂತ ಮೊದಲು 24 ನಿಮಿಷಗಳನ್ನು ಅಶ್ವಿನಿ ದೇವತೆಗಳ ಸಮಯ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಚಿನ್ನದ ಕುದುರೆಯಲ್ಲಿ ಸಂಚಾರ ಮಾಡ್ತಾ ಇರ್ತಾರಂತೆ. ಅದಕ್ಕೋಸ್ಕರ ನಾವು ಆ ಸಮಯದಲ್ಲಿ ಕೈಕಾಲು ಮುಖವನ್ನು ತೊಳ್ಕೊಂಡು ದೇವರ ಮುಂದೆ ದೀಪವನ್ನು ಹಚ್ಚೋದ್ರಿಂದ, ಅಂದರೆ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆಯನ್ನು ಮಾಡಿ ಮನಸ್ಸಿನಲ್ಲಿ ಏನಾದರೂ ಕೋರಿಕೆಗಳಿದ್ದರೆ ಸಂಕಲ್ಪ ಮಾಡಿಕೊಂಡು ನಾವು ದೀಪವನ್ನು ಹಚ್ಚೋದ್ರಿಂದ ಅಶ್ವಿನಿ ದೇವತೆಗಳ ಒಂದು ಅನುಗ್ರಹ ನಮಗೆ ಸಿಗುತ್ತೆ. ಅಂದರೆ ಅವರು ತಥಾಸ್ತು ಅಂತ ಪಠಿಸ್ತಾರೆ. ಆಗ ನಮಗೆ ಅಂದ್ಕೊಂಡಿರ್ತಕ್ಕಂತಹ ಕಾರ್ಯಗಳು ಸುಸೂತ್ರವಾಗಿ ನೆರವೇರುತ್ತೆ. ಹೀಗೆ ದೀಪ ಹಚ್ಚೋ ಸಮಯದಲ್ಲಿ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿ ಸಂಕಲ್ಪ ಮಾಡಿಕೊಂಡು ದೀಪವನ್ನು ಹಚ್ಚಿದ್ರೆ ನಮ್ಮ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತೆ ಅಂತ ಹೇಳ್ತಾರೆ. ಅಶ್ವಿನಿ ದೇವತೆಗಳು ಅಸ್ತು ಅಂತ ನಮಗೆ ಆಶೀರ್ವಾದ ಮಾಡಿದರೆ ಸಾಕು, ನಾವು ಏನು ಅಂದ್ಕೊಂಡಿರ್ತೀವೋ ಆ ಕಾರ್ಯ ನೆರವೇರುತ್ತೆ. ಹಾಗೆಯೇ ದೀಪ ಹಚ್ಚುವಂತಹ ಸಮಯದಲ್ಲಿ ನಾವು ಯಾವ ಮಂತ್ರವನ್ನು ಹೇಳಿದರೆ ಶೀಘ್ರವಾಗಿ ನಮಗೆ ಫಲ ಸಿಗುತ್ತೆ ಅಂತಂದರೆ ಶ್ರೀ ಅಶ್ವಿನ್ಯೈ ನಮಃ ಅಂತ ನಾವು 1 ಬಾರಿ, 3 ಬಾರಿ, 21 ಬಾರಿ ಅಥವಾ 108 ಬಾರಿ, ಇದರಲ್ಲಿ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ನೀವು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಶೀಘ್ರವಾಗಿ ನಿಮ್ಮ ಕಾರ್ಯಗಳು ಆಗುತ್ತೆ. ಅದರಲ್ಲೂ ತುಪ್ಪದ ದೀಪವನ್ನು ದೇವರ ಮನೆಯಲ್ಲಿ ಅಥವಾ ತುಳಸಿ ಮುಂದೆ ಮುಸ್ಸಂಜೆ ಹೊತ್ತಲ್ಲಿ ಹಚ್ಚೋದ್ರಿಂದ ಶೀಘ್ರವಾಗಿ ಫಲ ಸಿಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಯಶಸ್ಸನ್ನು ನಾವು ಕಾಣ್ಬೋದು, ಜೀವನದಲ್ಲಿ ಏಳಿಗೆಯನ್ನು ಕಾಣ್ಬೋದು. ಇನ್ನು ಮನೆಗಳಲ್ಲೆಲ್ಲ ಅಂತ ಇರ್ತಾರೆ, ಮುಸ್ಸಂಜೆ ಹೊತ್ತಲ್ಲಿ ಅಳಬಾರ್ದು, ಕೆಟ್ಟದನ್ನು ಮಾತಾಡಬಾರ್ದು, ಹಾಗೆಯೇ ಅಪಶಕುನವನ್ನು ನುಡಿಬಾರ್ದು, ಕೆಟ್ಟದಾಗುತ್ತೆ ಅಂತ ನಾವು ಮನಸ್ಸಿನಲ್ಲಿ ಹೇಳಬಾರ್ದು. ಒಬ್ಬರಿಗೆ ನೊಂದುಕೊಂಡು ಒಬ್ಬರಿಗೆ ಕೆಟ್ಟದಾಗಲಿ ಅಂತ ಮನಸ್ಸಿನಲ್ಲಿ ಬಯಸಬಾರ್ದು. ಮತ್ತು ಸುಳ್ಳುಗಳನ್ನು ಹೇಳಬಾರ್ದು. ಹಾಗೆಯೇ ಮುಖ್ಯವಾಗಿ ಮಾಡುವಂಥ ಕೆಲಸ ಏನಂದರೆ ಮಲಗಬಾರ್ದು. ಮುಸ್ಸಂಜೆ ಹೊತ್ತಲ್ಲಿ ಯಾವತ್ತೂ ಮಲ್ಕೋಬಾರ್ದು ನಾವು. ಹೀಗೆ ಮಾಡಿದರೆ ಅಶ್ವಿನಿ ದೇವತೆಗಳು ಶಾಪವನ್ನು ಕೊಡ್ತಾರೆ. ಅದಕ್ಕೋಸ್ಕರ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅನ್ನುವಂತಹ ಕಾಲದಲ್ಲಿ ನಾವು ಯಾವತ್ತೂ ಕೆಟ್ಟದನ್ನು ಮಾಡಬಾರ್ದು. ಇದೆಲ್ಲ ನಮಗೆ ಜೀವನದಲ್ಲಿ ಮುಖ್ಯವಾಗಿ ತಿಳ್ಕೊಳ್ಳುವಂತಹ ವಿಷಯಗಳು. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯದನ್ನು ಮಾತನಾಡಬೇಕು. ಮನಸ್ಸಿನಿಂದ ಒಬ್ಬರಿಗೆ ಕೆಟ್ಟದನ್ನು ಬಯಸೋದಾಗಲಿ, ಕೆಟ್ಟದನ್ನು ಮಾತಾಡೋದಾಗಲಿ ಮಾಡಬಾರ್ದು. ಒಟ್ಟಾರೆ ಹೇಳಬೇಕು ಅಂತಂದರೆ ಅಶ್ವಿನಿ ದೇವತೆಗಳು ನಾವು ಒಳ್ಳೆಯದನ್ನು ಮಾಡಿದರೆ ನಮಗೆ ಒಳ್ಳೆಯದನ್ನು ಮಾಡ್ತಾರೆ, ಕೆಟ್ಟದನ್ನು ನಾವು ಬಯಸಿದರೆ ಕೆಟ್ಟದೇ ಆಗುತ್ತೆ. ಹಾಗಾಗಿ ಮತ್ತು ಆರೋಗ್ಯಕ್ಕಾಗಿಯೂ ನಾವು ಅಶ್ವಿನಿ ದೇವತೆಗಳನ್ನು ಪೂಜಿಸಬೇಕು, ಆರಾಧಿಸಬೇಕು. ಇದಿಷ್ಟು ಅಶ್ವಿನಿ ದೇವತೆಗಳ ಜನನ ಮತ್ತು ಅಶ್ವಿನಿ ದೇವತೆಗಳ ಮಹತ್ವವನ್ನು ನಾವು ತಿಳ್ಕೊಂಡ್ವಿ. ಹಾಗೆಯೇ ಮಂತ್ರವನ್ನು ತಿಳ್ಕೊಂಡ್ವಿ. ಯಾರ್ಯಾರಿಗೆ ಏನೇನು ಕಾರ್ಯ ಆಗಬೇಕೋ ಅದನ್ನು ನೀವು ಸಂಕಲ್ಪವನ್ನು ಮಾಡಿಕೊಂಡು ಸಂಜೆ ಹೊತ್ತಲ್ಲಿ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಈ ಮಂತ್ರವನ್ನು ಪಠಿಸ್ರಿ. ಆದಷ್ಟು ಬೇಗ ಎಲ್ಲರ ಕಾರ್ಯಗಳು ಆಗಲಿ ಅಂತ ನಾನು ಅಶ್ವಿನಿ ದೇವತೆಗಳಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.